ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲಿರುವ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ಆಲ್ ಅಂತ. ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತದೆ. ಹಾಗಲಕಾಯಿ ಪಲ್ಯ ಮಾಡ್ತಿದ್ದೀನಿ ನೋಡ್ರಿ. ಹಾಗಲಕಾಯಿ ಪಲ್ಯನ ಒಂಚೂರು ಕಹಿ ಬರಲ್ಲ. ನಾ ಮಾಡೋ ಮೆಥಡಲ್ಲಿ ನೀವು ವಿಡಿಯೋನ ಕಂಪ್ಲೀಟಾಗಿ ನೋಡ್ರಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಬೇಡಿ ಅಂದರೆ ಸ್ಕಿಪ್ ಮಾಡೋಕೆ ಹೋಗ್ತೀರಿ, ಮಾಡಬೇಡ್ರಿ. ಯಾಕಂದರೆ ಫಸ್ಟ್ ಟೈಮ್ ನೀವು ನಾನು ಮಾಡೋ ಮೆಥಡಲ್ಲಿ ಹಾಗಲಕಾಯಿ ಪಲ್ಯ ಒಂಚೂರು ಕೂಡ ಕಹಿ ಬರಲ್ಲ, ಮಕ್ಕಳು ಕೂಡ ತಿಂತಾರೆ, ಆ ಥರ ಮಾಡ್ತೀನಿ ನಾನು.
ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ಹಾಗಲಕಾಯಿ ಸಿಂಪಲ್ಲಾಗಿ ಹಾಗಲಕಾಯಿ ಮಾಡೋದನ್ನು ಹೇಳ್ಕೊಡ್ತೀನಿ.
ಮತ್ತು ಇದಕ್ಕೆ ಸಕ್ಕರೆ ಬೆಲ್ಲ ಏನೂ ಬಳಸಲ್ಲ,
ಎಲ್ಲರೂ ಸಹಜವಾಗಿ ಮಾಡಿರ್ತೀರ ಮನೆಯಲ್ಲಿ. ಆದರೆ ನಾ ಮಾಡುವ ಹಾಗಲಕಾಯಿಯಲ್ಲಿ ಕಹಿ ಒಂಚೂರು ಇರಲ್ಲ.
ಅದಕ್ಕಾಗಿ ನೀವು ಕರೆಕ್ಟಾಗಿ ನೀವು ನನ್ನ ವಿಡಿಯೋನ ಫುಲ್ ನೋಡಿರಿ, ನಿಮಗೆ ಹಾಗಲಕಾಯಿ ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ತದೆ.
ಕಹಿ ಬರಬಾರ್ದು ಅಂತಂದರೆ ನೀವು ಏನು ಮಾಡಬೇಕು ಅಂತ ಈ ವಿಡಿಯೋನ ಕೊನೆಯವರೆಗೂ ವಾಚ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. ಈ ಬೀಜ ತೆಗಿಬೇಕಂತೇನಿಲ್ಲ, ಇಷ್ಟ ಇದ್ದರೆ ಇಟ್ಕೋಬೋದು, ಇಲ್ಲ ತೆಗಿಬೋದು, ಅದೇನಿಲ್ಲ, ಆಪ್ಷನಲ್ ಅದು. ಯಾಕಂದರೆ ಶುಗರ್ನವರಿಗೆ ಹೆಲ್ತ್ ಸಲುವಾಗಿ ಅದು ಬೀಜ ಒಳ್ಳೆಯದೇ. ಭಾಳಷ್ಟು ಆರೋಗ್ಯಕರವಾದ ಈ ಹಾಗಲಕಾಯಿ. ನಿಮಗೆ ಜವಾರಿ ಸಿಕ್ಕರೆ ಜವಾರಿ ತೊಗೊಂಡು ಮಾಡಿ, ಜವಾರಿ ಹೈಬ್ರಿಡ್ ಸಿಕ್ಕರೆ ಹೈಬ್ರಿಡ್ ಕೂಡ ತೊಗೊಂಡು ಮಾಡಿ. ಯಾವುದಿದ್ರೂ ಕೂಡ ಈ ಪಲ್ಯ ಮಾಡೋದ್ರಿಂದ ಇದರಲ್ಲಿ ಯಾವುದು ಕಹಿ ಇರಲ್ಲ. ಇದು ಮಾಡೋ ರೀತಿನ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ನಾನು, ನೀವು ಕರೆಕ್ಟಾಗಿ ನೋಡಿಕೊಂಡು ಮಾಡಿರಿ. ನಿಮ್ಗೆ ದಪ್ಪ ದಪ್ಪ ಅನಿಸಿದರೆ ಈ ಬೀಜ ತೆಗಿಬೋದು, ಅಷ್ಟಿಷ್ಟ ಆಗಿಲ್ಲ ಅಂದರೆ. ತೆಗೆದ್ರೂ ಸರಿ, ತೆಗೆದಿಲ್ಲಂದ್ರೂ ಸರಿ, ಏನು ತೊಂದರೆ ಇಲ್ಲ. ನೋಡಿ, ಭಾಳ ದಪ್ಪ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ತೆಗಿಬೋದು ಅಷ್ಟೆ. ಹಾಗಲಕಾಯಿ ಅಂದರೆ ಯಾರಿಗಾದರೂ ಒಂದು ನುಡಿಯಲ್ಲಿ ಹೇಳ್ಬೇಕಂದ್ರೆ, ಏನು ನಿನ್ನ ಮುಖ ಹಾಗಲಕಾಯಿ ಹಂಗಾಗೈತಲ್ಲ ಅಂತಾರೆ. ಅಂದರೆ ಮುಖ ಕೆಡಿಸ್ಯಾರ ಅಂತ ಅರ್ಥ, ಮುಖ ಹೆಂಗೋ ಹುಮ್ಮತ್ತು ಮಾಡ್ಕೊಂಡು ಕುಂತಾರ ಅಂತ ಅರ್ಥ. ಆದರೆ ಹಾಗಲಕಾಯಿ ಅಂತೂ ಆರೋಗ್ಯಕ್ಕೆ ಬಹಳಷ್ಟು ಉಪಯೋಗಕಾರಿ, ಉಪಯುಕ್ತವಾದ ಆಹಾರ ಇದು.
ಮುಖ ಹಿಂಗೆ ಮಾಡಿದ್ರೂ ಚಿಂತೆ ಇಲ್ಲ, ಆರೋಗ್ಯಕ್ಕೆ ಭಾಳ ಚಲೋ ಅದು. ಅದೇನಂತಾರೆ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಅಂತ, ಆ ಥರವಾದ ಇದು ಹಾಗಲಕಾಯಿ ಇದು. ಬನ್ನಿ, ಇದು ಹೆಂಗೆ ಹೆಂಗೆ ಮಾಡೋಣ ಅಂತ ಹೇಳ್ತೀನಿ ನಿಮ್ಗೆ. ನೋಡಿ, ನಾನು 4 ಹಾಗಲಕಾಯಿ ತೊಗೊಂಡೀನಿ. ಇದರಲ್ಲಿ ನೋಡಿ, ಒಂದು ಈ ಥರ ರೆಡ್ ಆಗಿದೆ. ರೆಡ್ ಆದರೆ ಇದೇನು ತೊಂದರೆ ಇಲ್ಲ, ಇದು ತಿನ್ನೋದ್ರಿಂದ ಭಾಳಷ್ಟು ಟೇಸ್ಟ್ ಇರ್ತದೆ. ತಿಂದು ನೋಡಿರಿ, ಇದು ಭಾಳ ರುಚಿ ಇರ್ತದೆ. ಇದು ಹಾಗಲಕಾಯಿ ಕಹಿ, ಬಟ್ ಇದು ಸಿಹಿ. ಇದು ಕೂಡ ಪಲ್ಯಕ್ಕೆ ಹಾಕಿದರೆ ಏನು ತೊಂದರೆ ಇಲ್ಲ, ನೀವೇನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮಾಡ್ಕೋಬೋದು. ಇದು ಪಲ್ಯ ನಾನು ಈ ಥರ ಇದ್ದದ್ದನ್ನು ಮಾಡ್ತೀನಿ ನಾನು ಪಲ್ಯನ. ಯಾವುದು ಬಿಸಾಕಲ್ಲ ನೋಡಿ, ಅದು ತಿಂತಾ ಇದ್ದೀನಿ, ರೆಡ್ ಬಂದದ್ದು. ನಾನು ಇವಾಗ ಒಂದು ತಿಂದೆ ನೋಡಿ, ಇದು ತಿನ್ನಿರಿ, ಇದು ಭಾಳ ರುಚಿ ಇರ್ತದೆ, ತಿಂದು ನೋಡಿರಿ ಬೇಕಾದ್ರೆ. ಇದು ಹಣ್ಣು ಥರ, ಫ್ರೂಟ್ಸ್ ಥರ ಇರ್ತದೆ, ಇದು ತಿನ್ಬೋದು ಇದು. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಜೀರಿಗೆ ಹಾಕ್ಕೊಂಡು ಅದು ಚಟ್ಪಟ ಆದ ನಂತರ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಈ ಥರ ಸ್ವಲ್ಪ ಗೋಲ್ಡ್ ಕಲರ್ ಬರಬೇಕು, ಸಾಕು ಇದು. ಇವಾಗ ನಾವು ಹಾಗಲಕಾಯಿ ಕಟ್ ಮಾಡ್ಕೊಂಡಿರೋ ಹಾಗಲಕಾಯಿನ ಹಾಕಬೇಕು.
ಹಾಗಲಕಾಯಿ ಜೊತೆಗೆ ಇದು ನೋಡಿ, ಉಪ್ಪು ಹಾಕೋದನ್ನು ಮಾತ್ರ ಮರಿಬಾರ್ದು. ಇದು ಉಪ್ಪು ಹಾಕೋದ್ರಿಂದನೇ ಕಹಿ ಹೋಗ್ತದೆ. ಇದು ಸ್ಪೆಷಲ್ ಇದು. ಇದು ಹಾಗಲಕಾಯಿ ಜೊತೆಗೆ ನಾವು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿವಿ ಅಂದ್ರೆ ಉಪ್ಪಿನ ಅಂಶದೊಳಗೆ ಕಹಿ ಎಲ್ಲ ಹೋಗ್ಬಿಡ್ತವೆ. ಫ್ರೈ ಮಾಡಬೇಕಾದ್ರೆ ಭಾಳ ಚಂದ ಫ್ರೈ ಮಾಡ್ಬೇಕ್ರಿ ಇದು, ನಿಧಾನಾಗಿ. ಹಾಗಲಕಾಯಿ ನಾವು ಎಷ್ಟು ಪೇಷನ್ಸ್ಲಿಂದ ಮಾಡ್ತೀವಿ ಅಷ್ಟು ಟೇಸ್ಟು ಆಗ್ತದೆ ಮತ್ತು ಕಹಿ ಕೂಡ ಹೋಗ್ಬಿಡ್ತದೆ. ಚೆನ್ನಾಗಿ ಫ್ರೈ ಮಾಡಬೇಕಿದು. ಒಂದು 10 ಸಣ್ಣ ಉರಿಯಲ್ಲಿಟ್ಟು ಒಂದು 10 ನಿಮಿಷ ಆದರೂ ಫ್ರೈ ಮಾಡಬೇಕು, ಟೈಮ್ ಹಚ್ಚಿ ಸಣ್ಣ ಉರಿಯಲ್ಲಿಟ್ಟು. ನೀವು ಹಿಂಗೆ ಮಾಡ್ತಾ ಬರ್ರಿ, ಭಾಳ ಟೇಸ್ಟ್ ಆಗ್ತದೆ. ನೀವು ಒಂದು ಸಲ ಮಾಡಿ ತಿಂದು ನೋಡಿರಿ. ನಾನು ಇದೇ ಮೆಥಡಲ್ಲಿ ಮಾಡೋದು, ನನ್ನ ಮೆಥಡಲ್ಲಿ ಮಾಡಿ ನಿಮ್ಗೆ ತೋರಿಸ್ತಿದ್ದೀನಿ. ನೀವು ಈ ಥರ ಮಾಡಿರಿ, ಡೈಲಿ ಹಾಗಲಕಾಯಿ ಮಾಡ್ಕೊಂಡು ತಿಂತೀರಿ, ಭಾಳ ಟೇಸ್ಟ್ ಆಗ್ತದೆ. ಇಷ್ಟಪಡದೇ ಇರೋರು ಇಷ್ಟಪಡ್ತಾರೆ. ಒಬ್ಬೊಬ್ರು ಹೇಳ್ತಾರೆ, ದಿಢೀರ್ 5 ನಿಮಿಷದಲ್ಲಿ ರೆಡಿ, 5 ನಿಮಿಷ. ಯಾ 5 ನಿಮಿಷ ರೀ? ಒಂದೊಂದು ಅಡುಗೆ ಒಂದು 15 ನಿಮಿಷ ಆದರೂ ಬೇಕು. ಟೋಟಲಾಗಿ ನೀವು ರೆಡಿ ಮಾಡಿಕೊಂಡು ಮಾಡಬೇಕಾದ್ರೆ ಒಂದು 20 ನಿಮಿಷ ಆದರೂ ಬೇಕು. ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಆಮೇಲೆ ಎಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಪಲ್ಯ ಒಂದೊಂದು ಐಟಮ್ಗೆ ಬೇಕಷ್ಟು ಟೈಮ್ ಬೇಕು. ದಿಢೀರ್ ಒಂದು 5 ನಿಮಿಷದಲ್ಲಿ ಮಾಡಿರಿ ಅಂತ ನಾನು ಓಡ್ಬಿಡಲ್ಲ. ಯಾಕಂದರೆ ಇಷ್ಟು ನಿಧಾನಾಗಿ ಅಡುಗೆ ಮಾಡಿದ್ರೆ ಅದು ಟೇಸ್ಟು ಆಗ್ತದೆ ಮತ್ತು ತಿನ್ನೋಕ್ಕೂ ಚೆಂದ, ಆರೋಗ್ಯಕ್ಕೂ ಒಳ್ಳೆಯದು. ನಾವು ಐದೈದು ನಿಮಿಷದಲ್ಲಿ ಮಾಡಿದರೆ ಐದೈದು ನಿಮಿಷದಲ್ಲೇ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ ಅದು. ದಿಢೀರಂತ ಮ್ಯಾಗಿ ಮಾಡಿದೆ, ದಿಢೀರಂತ ಏನೋ ಮಾಡಿದೆ, ಅವು ಎಲ್ಲ ನೋಡಿರಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಸುಮ್ಮನೆ ಹೇಳೋದಷ್ಟೇ. ಮ್ಯಾಗಿ ಕೂಡ ಮಾಡ್ಬೇಕಂದ್ರೆ ಅದಕ್ಕೆ ಒಗ್ಗರಣೆ ಹಾಕಿ ಎಲ್ಲ ತರಕಾರಿ ಎಲ್ಲ ಹಾಕ್ಕೊಂಡು ಮಾಡಿದ್ರೆ ಅದು ಕೂಡ ಒಳ್ಳೆಯದು. ಅದು ಮ್ಯಾಗಿನ ನಾವು ಹೆಚ್ಚಾಗಿ ಮಾಡಿಸ್ಕೋಬೇಕು, ರೆಡಿ ಮಾಡ್ಕೋಬೇಕು. ಶಾವ್ಗೆ ಎಲ್ಲ ಮಾಡೋ ಟೈಮಲ್ಲಿ ಮ್ಯಾಗಿ ಶಾವ್ಗೆ ಕೂಡ ಮಾಡ್ತಾರೆ. ಅವು ಮಾಡಿಟ್ಕೊಂಡು ಬೇಕಾದರೆ ನೀವು ಮಾಡ್ಕೊಂಡು ತಿನ್ಬೋದು. ಸುಮ್ಮನೆ ಲೈಟಾಗಿ ಟಿಪ್ಸ್ ಥರ ಹೇಳ್ತಿದ್ದೀನಿ, ನೀವು ಇಷ್ಟ ಆದ್ರೆ ಹೆಂಗೆ ಮಾಡ್ಕೋತೀರಿ ಮಾಡ್ಕೊಳ್ರಿ.
ಆ ಗೋಧಿ ಹಿಟ್ಟಿಂದ ಮ್ಯಾಗಿನ ನೀವು ಮಾಡಿಸಿ ಶಾವಿಗೆ ಮಾಡೋ ಟೈಮಲ್ಲಿ ಮಾಡಿಟ್ಕೋಬೇಕು. ನೀವು ದಿಢೀರಾಗಿ ಒಂದು 5 ನಿಮಿಷ 10 ನಿಮಿಷದಲ್ಲಿ ಉಪ್ಪಿಟ್ಟು ಥರ ಮಾಡ್ಕೊಂಡು ತಿನ್ಬೋದು. ಇದು ಹಾಗಲಕಾಯಿ ನೋಡಿರಿ, ಈ ಥರ ನೈಸಾಗಿ ಪೇಷನ್ಸಿಂದ ಮೀಡಿಯಮ್ ಉರಿಯಲ್ಲಿ ಇಟ್ಟು ಫ್ರೈ ಮಾಡಬೇಕು. ಇದಿಷ್ಟು ಫ್ರೈ ಆಗ್ಬೇಕಂದ್ರೆ ಒಂದು 10-15 ನಿಮಿಷ ಫ್ರೈ ಆಗಬೇಕು. ಈ ಫ್ರೈ ಆಗೋದ್ರಾಗೆ ನಿಮ್ಗೆ ರೆಡಿಯಾಗಿರ್ತದೆ ಇದು. ಜಾಸ್ತಿ ನೀರಾಗಿ ಕುದಿಸೋದು ಬೇಕಾಗಲ್ಲ. ಇದಕ್ಕೆ ನಾವು ಟೊಮೆಟೊ ಹಾಕಲ್ಲ, ಹುಣಸೆ ಹುಳಿ ಒಂದು ಸ್ವಲ್ಪ ಹಾಕ್ತೀವಿ. ನೀವು ಇಷ್ಟ ಇಲ್ದವರು ಹುಣಸೆ ಹುಳಿ ಕೂಡ ಹಾಕದೆ ಈ ಇಷ್ಟೇ ಫ್ರೈ ಮಾಡ್ಕೊಂಡು ತಿನ್ಬೋದು. ನೋಡಿ, ಇಷ್ಟು ಫ್ಲೇಮ್ ಇಷ್ಟು ಮೀಡಿಯಮಲ್ಲಿ ಇಟ್ಟಿದ್ದೀನಿ ನಾನು. ನೀವು ಈ ಥರ ಮಾಡಿದರೆ ನೀವು 2 ದಿನ 3 ದಿನ ಇಟ್ಕೊಂಡು ಕೂಡ ತಿನ್ಬೋದು. ನೆಂಚ್ಕೊಳ್ಳೋ ಥರ ಪಲ್ಯ ಥರ ಚಪಾತಿಗೆ, ಪೂರಿಗೆ, ರೊಟ್ಟಿಗೆ, ಅನ್ನಕ್ಕೆ ಕೂಡ ತಿನ್ಬೋದು. ಭಾಳ ಟೇಸ್ಟ್ ಆಗ್ತದೆ. ಈ ಕೆಲ್ಸಕ್ಕೆ ಹೋಗೋರು ಅಷ್ಟು ಜಲ್ದಿ ನಮಗೆ ಬೇಕು ಅಂತಂದ್ರೆ ನೀವು ಹಿಂದಿನ ದಿವಸನೇ ಮಾಡಿಟ್ಕೋಬೋದು ಇದನ್ನು. ಹಿಂದಿನ ದಿವಸ ಒಂಚೂರು ಹೆಚ್ಚಿಗೆ ಮಾಡಿಟ್ಕೊಂಡು ಕೂಡ ತಿನ್ಬೋದು ನೀವು. ಏನೂ ಹಾಳಾಗಲ್ಲ. ನೀವು ಫ್ರಿಜ್ಜಿನಲ್ಲಿ ಇಡಬೇಕಂತೂ ಇಲ್ಲ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ರಿ. ಇಷ್ಟೇ ಹುಣಸೆ ಹಣ್ಣು ನೆನೆ ಇಟ್ಕೋಬೇಕು. ಕೆಲ್ಸಕ್ಕೆ ಹೋಗೋರಿಗಂತೂ ಇದು ಭಾಳ ಯೂಸ್ಫುಲ್ ಆಗ್ತದೆ ನೋಡ್ರಿ. ಒಂದಿಷ್ಟು ಮಾಡಿಟ್ಕೊಂಡ್ರಿ ಅಂತಂದ್ರೆ 2 ದಿನ ಸಲುವಾಗೂ ಮಾಡಿಟ್ಕೋಬೋದು, ಏನೂ ಆಗಲ್ಲ ಇದು. ಅರ್ಧ ಬೆಂದಿದೆ, ಅರ್ಧ ಫ್ರೈ ಆಗಿದೆ, ಇನ್ನೊಂದು ಚೂರು ಆಗಬೇಕು. ಹಸಿ ಅಂಶ ಎಲ್ಲ ಹೋಗಬೇಕು ಈ ಥರ. ಇದನ್ನು ಸ್ವಲ್ಪ ಹಿಂಗೆ ಕಿವುಚ್ಕೋಬೇಕು.
ಇದು ಎಲ್ಲ ಬಾಡಿದೆ ನೋಡ್ರಿ, ಇವಾಗ ಆಗಿದೆ. ಇದಕ್ಕೆ ನಾನು ಹುಣಸಿ ನೀರು, ಹುಣಸಿ ಹುಳಿ ಹಾಕೋದು. ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು ಇವಾಗ. ಇದು ನೀರು ಸ್ವಲ್ಪ ಬತ್ತೋವರೆಗೂ ಇದನ್ನು ಸ್ವಲ್ಪ ಫ್ರೈ ಮಾಡಿ ನೋಡಿರಿ. 2 ದಿನ ಇಟ್ಟು ತಿನ್ನಿರಿ, ಏನೂ ಆಗಲ್ಲ, ಭಯಂಕರ ಟೇಸ್ಟ್ ಆಗ್ತದೆ. ನೀವು ಎಂದೂ ತಿಂದೇ ಇರೋರು ಡೈಲಿ ಮಾಡ್ಕೊಂಡು ತಿಂತೀರಿ, ಅಷ್ಟು ಆರೋಗ್ಯಕರ ಕೂಡ ಮತ್ತು ಟೇಸ್ಟ್ ಕೂಡ. ನೀವು ಈ ಥರ ಎಂದೂ ಮಾಡಿರಲ್ಲ ನೋಡಿರಿ. ಒಂದೆರಡು ನಿಮಿಷ ಮುಚ್ಚಿಬಿಡ್ರಿ. ಒಂದು ಮುಚ್ಚಿದ್ರೆ ಚಂದ ಹಬೆಯೊಳಗೆಲ್ಲ ರೆಡಿಯಾಗಿಬಿಡ್ತದೆ.
ಎಲ್ಲ ಫ್ರೈ ಆಗಿ ರೆಡಿಯಾಗಿದೆ. ಈಗ ಸ್ವಲ್ಪ ಅಚ್ಚ ಖಾರದ ಪುಡಿ, ನಿಮ್ಗೆ ಎಷ್ಟು ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು. ನಾವು ಸ್ವಲ್ಪ ಖಾರ ತಿಂತೀವಿ, ಹಾಗಾಗಿ ಖಾರ ಸ್ವಲ್ಪ ಇದ್ರೇ ಟೇಸ್ಟ್ ಆಗುತ್ತೆ ಅದು ಅಡುಗೆ. ಹಾಗಾಗಿ ಖಾರ ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ನೋಡಿರಿ. ಸ್ವಲ್ಪ ಬಿಸಿ ಆದ್ರೆ ಸಾಕು, ಯಾಕಂದರೆ ಅದು ಫ್ರೈ ಮಾಡಬೇಕಾದ್ರೇ ಎಲ್ಲ ಕುದ್ದೋಗಿರುತ್ತೆ, ಅದು ಏನೂ ಬೇಕಾಗಿರಲ್ಲ ಅದಕ್ಕೆ. ಮತ್ತೆ ಬಾಯ್ಲ್ ಮಾಡಬೇಕನ್ನೋದಿದೆಯಿಲ್ಲ. ಒಂದು ಬೌಲಲ್ಲಿ ಸರ್ವ್ ಮಾಡಿಕೊಂಡು ರೊಟ್ಟಿ, ಚಪಾತಿ, ಅನ್ನಕ್ಕೆ, ಪೂರಿ ಜೊತೆ ಕೂಡ ತಿನ್ಬೋದು. ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಇದು. ನೀವು ಎಂದೂ ಮಾಡಿರಲ್ಲ ನೋಡಿ, ಒಂದು ಸಲ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಒಳ್ಳೊಳ್ಳೆ ವೀಡಿಯೋಗಳನ್ನು ನಿಮ್ಗೆ ಹಾಕ್ತೀನಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ, ನಿಮ್ಗೆ ನಾನು ಹಾಕೋ ವೀಡಿಯೋಗಳು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ ಅದು. ಧನ್ಯವಾದಗಳು ಎಲ್ರಿಗೂ. Thank you so much. ಪ್ರತಿಯೊಬ್ಬರಿಗೂ ಬಹಳಷ್ಟು ಅನುಕೂಲಕರವಾಗಿರುವ ಆರೋಗ್ಯಕರ ಹಾಗಲಕಾಯಿ ಇದು. ಧನ್ಯವಾದಗಳು ಎಲ್ರಿಗೂ.